ನಾನು ನಿಮ್ಮ ಊರಿನ ಮಲವಳ್ಳಿ ಹುಚ್ಚೇಗೌಡರ ಸೊಸೆ, ಈ ಮಣ್ಣಿನ ಸೊಸೆ. ನಾನು ಅಭಿಷೇಕ್ ಗೌಡನ ತಾಯಿ, ಈ ಮಣ್ಣಿನ ತಾಯಿ. ನಾನು ನಿಮ್ಮ ಪ್ರೀತಿಯ ಅಂಬರೀಷ್ ಅವರ ಧರ್ಮಪತ್ನಿ, ಈ ಮಣ್ಣಿನ ಹೆಣ್ಮಗಳು ನಾನು. ಈ ಮಣ್ಣಿನ ಹೆಣ್ಮಗಳಾಗಿ, ಈ ಮಂಡ್ಯದ ಸೊಸೆಯಾಗಿ ನಾನಿಲ್ಲಿ ಯಾರು ಅಂತ ಕೇಳೋರ್ಗೆ ನಿಮ್ಮೆಲ್ಲರ ಉತ್ತರ ಕಾದಿದೆ ಅಂತ ನನಗೆ ಗೊತ್ತಿದೆ. ಈ ಕಳೆದ ನಾಲ್ಕು ತಿಂಗಳಿಂದ ನಾನು ಯಾವ ಮನಸ್ಥಿತಿಲಿ ಇದ್ದೆ, ನನ್ನ ಜೀವನದಲ್ಲಿ ಏನೇನು ಆಗ್ತಿತ್ತು, ಯಾವುದೊಂದು ಕತ್ತಲೆ ಸಮಯ ನನ್ನ ಜೀವನದಲ್ಲಿ ನಾನು ನೋಡಲೇಬಾರದು ಅಂತ ದೇವರನ್ನ ಪ್ರತಿಕ್ಷಣ ಬೇಡ್ಕೋತಿದ್ನೋ ಆ ಸಮಯ ಬಂದಿತ್ತು. ಆ ಸಮಯದಲ್ಲಿ ನನ್ನ ಸ್ಥಿತಿಯಲ್ಲಿ ಯಾವುದೇ ಹೆಣ್ಮಗಳಿದ್ರು ಅರ್ಥ ಮಾಡ್ಕೋತಾಳೆ ಯಾವುದೊಂದು ಮನಸ್ಥಿತಿ ಆವತ್ತು ನಂದ ಇರ್ಬೋದು ಅಂತ. ಆ ಸಮಯದಲ್ಲಿ ನೀವು ಮಂಡ್ಯದಿಂದ ಒಬ್ಬೊಬ್ಬರಾಗಿ ನೂರಾರು ಜನ, ಸಾವಿರಾರು ಜನ ನನ್ನ ಹತ್ರಕ್ಕೆ ಬಂದು ನಿಮ್ಮ ಕಣ್ಣಲ್ಲಿ ನೀರು ನೋಡೋಕೆ ನಮ್ಗಿಷ್ಟ ಇಲ್ಲ, ನೀವು ಧೈರ್ಯವಾಗಿರ್ಬೇಕು, ನಿಮ್ಮ ಜೊತೆಯಲ್ಲಿ ನಾವಿದ್ವಿ ಅನ್ನೋ ಒಂದು ಮಾತುಗಳು ನನ್ನಲ್ಲಿ ಧೈರ್ಯ ತುಂಬಿಸಿತ್ತು. ಆ ಮಾತುಗಳಿಲ್ಲ ಅಂದ್ರೆ ನನ್ಗೇನೇನಾಗ್ತಿತ್ತೋ ನನಗೆ ಗೊತ್ತಿಲ್ಲ. ಅದೇ ರೀತಿ ಅಂಬರೀಷ್ ಅವರು ಇಪ್ಪತ್ತಿಪ್ಪತ್ತೈದು ವರ್ಷಗಳು ದುಡಿದಿದ್ದ ಪಕ್ಷ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಅವರೊಟ್ಟಿಗೆ ಅವ್ರಿಗೋಸ್ಕರ ಸಾವಿರಾರು ಜನ ಕಾರ್ಯಕರ್ತರು ದುಡಿದಿದ್ದಾರೆ. ಅವರು ನನ್ನ ಹತ್ರಕ್ಕೆ ಬಂದು ಇವತ್ತಿನ ದಿನ ನಿಮ್ಮ ಜೊತೆಯಲ್ಲಿ ನಾವಿದ್ದೀವಿ, ಇಷ್ಟೊಂದು ವರ್ಷಗಳು ನಾವು ಅಂಬರೀಷ್ ಅಣ್ಣನ್ನೇ ನಂಬ್ಕೊಂಡಿದ್ದೀವಿ, ಇವಾಗ ನೀವು ನಮ್ಮ ಪರ ಇರಬೇಕು, ನೀವು ನಮ್ಮ ಕೈ ಬಿಡಬಾರದು, ನೀವು ಬಿಟ್ರೆ ನೀವು ಮಂಡ್ಯದ ಸೊಸೆನೇ ಅಲ್ಲ.